ಯಾವತ್ತು ಇಲ್ಲಿ ಕೂಡಿರ್ತಕ್ಕಂತ
ಹಾ ಯಾವತ್ರೀಪ?
ಇವತ್ತೆ ಮಗನ ಮತ್ತೊಂದು
ಹೌದು, ಇವತ್ತ ಏನಾಗತ್ತದಪ್ಪ ಇವತ್ತಿನ ದಿವಸ?
ಎಲ್ಲ ನನ್ನ ಆತ್ಮೀಯ ಕಲಾಬಂಧುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿ
ಈ ಒಂದು ಶಿವನೂರು ಗ್ರಾಮದೊಳಗ
ಏನೈತಪ್ಪ ಶಿವನೂರು ಗ್ರಾಮದೊಳಗ?
ಡೊಳ್ಳಿನ ಪದ ಬಹಳ ಚಂದ ನಡೆದವ.
ಏ ಒಳ್ಳೆ ಹಸು ಹುಡುಗ ಡೊಳ್ಳಿನ ಪದಗಳು.
ನಾವೇನು ಮಾತಾಡಿದೆವು, ಸರಜೋಡಿ ಕಲಾವಂತರೇನು ಮಾತಾಡಿದ್ರು, ವಿಷಯ ಬಂದು ಏನು ಪ್ರತಿಪಾದನೆ ಮಾಡಿದ್ರು ಅಂತ ತಮ್ಮೆಲ್ಲರಿಗೆ ತಿಳಿದಿರ್ತಕ್ಕಂತ ಮಾತೈತಿ.
ಹೌದು ಹೌದು ಹೌದಪ್ಪ, ಹೌದು ಐತಿ.
ಅದಕ್ಕೆ ಮಹಾತ್ಮರನ್ನು ಮಾತೇಳ್ಯಾರ ಬಿರೋಣ,
ಸರ್ ಏನ್ ಹೇಳಾರಿ ಮಾತು ಮಾಡು ಮಾತಾ?
ಬಿಟ್ಟಂತ ಹೋಗಲೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣವರೆಲ್ಲ ಶರಣರೇ ಇರುವುದಿಲ್ಲ,
ಹೌದು ಹೌದು, ಶರಣದ ಇರುವುದಿಲ್ಲ.
ಪದವಿ ಪಡೆದವರೆಲ್ಲ ಪಂಡಿತರೆಲ್ಲ ಜೋಳಿಗೆಯನ್ನು ಹಾಕಿ ಕಂತ ಭಿಕ್ಷೆ ಬೇಡ್ಕೊಂಡು ಬಂದು ಹಿಟ್ಟು ಮಾರಿ ತಿನ್ನುವವನು.
ಹೌದಾ
ನಿಜವಾದ ಜಂಗಮನೆಲ್ಲ ಮಿಂಚುತ್ತೆಲ್ಲ ಚೊಕ್ಕ ಬಂಗಾರವಲ್ಲ ಹೊರಗಚ್ಚಿ ನೋಡೋಣ ನಮ್ಮ ಕುಮಾರ ಕಕ್ಕಯ್ಯ ಅಂತ ಹೇಳ್ಯಾರ.
ಸರ್? ಇದೇ ಮಾತು ಯಾಕೆ ಹೇಳಿದ್ರಿಯಪ್ಪ ಕುಮಾರ ಕಕ್ಕಯ್ಯ?
ಇವತ್ತು ಒಂದು ಗಿಡದಾಗ ಹೂವಾಗ್ಯಾವಂದ್ರೆ ಎಲ್ಲಾ ಕಾಯಾಗಿ ಹಣ್ಣಾಗಿ ನಮ್ಮ ಬಾಯಾಗ ಬೀಳ್ತಾವಲ್ಲಕ್ ಬರಂಗಿಲ್ಲ.
ಹೌದಪ್ಪ ಹೌದು, ಕುಸು ಬಿಡಗಾಲಿ ಬಿಡ್ತದ್ರಿ, ಏನಾಕದ್ರಿ ಗುರುಗಳ?
ಗಿಡದಾಗ ಆಗಿರ್ತಕ್ಕಂಥ ಹೂ ಏನ್ ಮಾಡ್ತಾವ, ಉದುರಿ ಹೋಗ್ತಾವ.
ಹೌದಪ್ಪ ಹೌದು, ಉದುರ್ತಾವ ಗಾಳಿಗೆ.
ಅದಕ್ಕೆ ಹೇಳ್ಯಾರ ಅವ್ರು, ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ ಅಂತ ಹೇಳ್ಯಾರ.
ಹೌದು.
ಇನ್ನು ಪುರಾಣವರೆಲ್ಲ ಪಂಡಿತರಾಗಿಲ್ಲ, ಶಾಣ್ಯರಾಗಿಲ್ಲ ಅಂತ ಹೇಳ್ಯಾರ.
ಹಾ ಇದು ಹೆಂಗಪ್ಪ ಮಾತಾ?
ಈಗ ನಮ್ಮ ನಿಮ್ಮಂತಾರ ಪುರಾಣ ಹೇಳೋರು ಬಾ ಮಂದಿ ಆಗ್ಯಾರ.
ಹಾ ಯಾರಂತ ಹೇಳಿದ್ರಿ ಸರ ಪುರಾಣ?
ಸ್ಟೇಜ್ ಮ್ಯಾಗ ನಿಂತ ಹೇಳ್ತಾರ ಅವರು.
ಹಾ ಯಾರೋ ಬದ್ಲಿಗೆ ತಿರುಗಾಡ್ರಿ ಹುಡುಗರ ಸ್ಟೇಜ್ ಮೇಲೆ ನಿಂತ ಹೇಳೋದು, ಮನ್ಯಾಗ ಹೋಗಿ ಹೆಂಡ್ರ ಕೈಲಿ ಅಡಗೈ ಮಾಡಿ ಹೊಡಿದು.
ಅಂತವ್ರಿಗೇನಪ್ಪ ಅಂತ ನಿಜವಾದ ಪಂಡಿತರ ಅನ್ನಂಗಿಲ್ಲ, ಶಾಣ್ಯರ ಅನ್ನಂಗಿಲ್ಲ ಅಂತ ಹೇಳ್ಯಾರ.
ಹೌದು.
ಇನ್ನು ಮಿಂಚದ್ದೆಲ್ಲ ಚೊಕ್ಕ ಬಂಗಾರ ಎಲ್ಲ ಹೇಳ್ಯಾರ ಬಿರೋಣ.
ಹಾ ಇದು ಹೆಂಗಪ್ಪ ಮಾತಾ?
ಈಗ ಜೋಗ್ಯಾರ ಸಾಮಾನು ಬಂದವ್ ನೀನ್ ನೋಡಿರ್ಬೇಕಲ್ಲ.
ಏ ನೋಡಿದ್ಯಾ ಅದು ಸೆಂಟೆಕ್ಸ್?
ಏಯ್ ಸೆಂಟಾಕ್ಸ್ ಅಲ್ಲ ಮಗ, ನಾವು ಬೆಂಟ್ಯಾಕ್ಸ್.
ಹಾ ಹಾ ಹಾ
ಆ ಬೆಂಟ್ಯಾಕ್ಸ್ ಹೆಂಗ ಕಾಣಿಸ್ತಾ ಅಂತ ಕೇಳಿ, ಬಂಗಾರಕ್ಕಿಂತ ಹೆಚ್ಚಿಗೆ ಹೋಯ್ತಾವ.
ಏ ಒಳ್ಳೆ ಬಿಸಿಲಿಗೆ ಥಳ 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 ಹೊಡಿತಾವು.
ಆದ್ರ ಅವಕ್ಕೆ ಬಂಗಾರ ಅಲ್ಲಕ್ ಬರಂಗಿಲ್ಲ.
ಸರ್ ಬಂಗಾರ ಅನ್ಬೇಕಾದ್ರೆ ಯಾರು ಮಾಡ್ಬೇಕ್ರಿ, ಎಲ್ಲಿ ಹೋಗ್ಬೇಕು ನಾವು?
ನಾವು ಚಲೋ ಬಂಗಾರ ಯಾವತ್ತು ಸುಮಾರು ಬಂಗಾರ ಯಾವತ್ತು ತಿಳ್ಕೊಬೇಕಾಗಿತ್ತಪ್ಪ ಅಂತಂದ್ರ ಆ ಪತ್ತರ ಮನೆಗೆ ಹೋಗಿ ಹೊರಗಲ್ಲಿಗೆ ಹಾಕಿ ನೋಡ್ಬೇಕ್ರಿ, ಹಂಗ ಚಲೋ ಬಂಗಾರ ಒತ್ತಟ್ಟಿ ಸುಮಾರು ಬಂಗಾರ ಒತ್ತಟ್ಟಿ ಹಾಕೈತಲ್ಲ.
ಹೌದು, ಆಕೈತಿಲ್ಲ.
ಹಂಗ ಇವತ್ತಿನ ದಿವಸ ಸಂಘ ಇಲ್ಲಿ ಕುಡ್ಸ್ಯಾರ ಬಿರೋಣ.
ಹೌದಪ್ಪ ಹೌದು, ಒಂದು ಪೂಜಾ ಸಂಘ, ಒಂದು ಬಸವನ ಸಂಘ.
ಇದ್ರಾಗ ಯಾರ್ಯಾರ ಕಡೆಗೆ ಎಟ್ಟೆಟ್ಟು ಸುಟ್ಟ, ಯಾರ್ಯಾರಿಗೆ ಭಗವಂತ ಎಟ್ಟೆಟ್ಟು ಬುದ್ಧಿ ಕೊಟ್ಟ ನೋಡ್ಬೇಕಂತೇಳಿ ಪರೀಕ್ಷೆ ಕೊಂಡಿರ್ಸ್ಯಾರ.
ಹೌದಪ್ಪ ಹೌದು, ಬೋರ್ಡ್ ಎಕ್ಸಾಮ್ ಕುಲ್ಸ್ಯಾರ ಇವತ್ತಿನ ದಿವಸ.
ಇದ್ರಾಗ ಯಾವ ಮಗ ಸ್ವಂತ ಬರಿತಾನ, ಯಾವ ಮಗ ಕಾಪಿ ಹೊಡಿತಾನ, ಯಾವ ಹೆಚ್ಚಿಗೆ ಮಾರ್ಕಸ್ ತೋತಾನ,
ಹಾ ಹೆಚ್ಚಿನ ತಗೊಂಡವ್ರು ಯಾರು ಮಾಡುದಪ್ಪ, ಕಡಿಮೆ ತಗೊಂಡವ್ರು ಯಾರು ಮಾಡುದು ಮಾರ್ಕಸ?
ಯಾವ ಹೆಚ್ಚಿಗೆ ಮಾರ್ಕಸ್ ತೋತಾನ ನಿಮ್ ಮುಂದೆ ಹಾರ್ಕಿಗೆ ಹಚ್ಚೋದೈತಿ,
ಹಾ ಕಡಿಮೆ ತಗೊಂಡವ್ರಿಗೆ
ಇಲ್ಲ ದನಕ್ಕೆ ಹಚ್ಚಕ್ಕೆ ಕಮಿಟಿಯವ್ರಿಗೆ ಬಿಟ್ಟೋದೈತಿ ಬಿರೋಣ.
ಹೌದು, ದನ ಕೊಡಬೇಡ್ರಿ ಸರ್ ಅವರಿಗೆ.
ಯಾಕೋ
ಹಾಗಾದ್ರೆ ನಮ್ ಕಡೆ ಕಬ್ಬಿನ ತೋಳಿ ಕಳ್ಸಿರತ್ತಿಲ್ಲ, ಗೊತ್ತಾಕವ.
ಹಾ
ಹಂಗೆ ನಿಲ್ಲ ಬಿರೋಣ. ಯಾಕಂತ ಕೇಳಿ ಇವತ್ತಿನ ದಿವಸ ಕಮಿಟಿ ಅವ್ರು ಬಹಳ ಪಚ್ಚ ಕೂತಾರ.
ಹೌದಪ್ಪ ಹೌದು, ಕಮಿಟಿ ಅವ್ರು ಪಚ್ಚ ಅದಾರ ನಿಮ್ಮ ಪ್ಯಾಂಟ್ ಗಚ್ಚಿರ್ಬೇಕು ಇವತ್ತ.
ಯಾಕಂತ ಕೇಳಿದ್ರೆ ಕಮಿಟಿ ಒಂದು ಆಜ್ಞೆ ಪ್ರಕಾರ ನಮ್ ಬೂದ್ಯಾಳದವ್ರು ಏನಪ್ಪಾ ಅಂತಂದ್ರೆ ನಮಗೊಂದೆರಡು ಪ್ರಶ್ನೆಗಳನ್ನ ಕೇಳ್ಯಾರ.
ಏನ್ ಕೇಳಿದ್ರಿಪ್ಪ ಗೌಡ್ರು?
ಏನ್ ಕೇಳ್ಯಾರ ಅಂತ ಕೇಳಿದ್ರ, ಇವತ್ತಿನ ದಿವಸ
ಹಾ ಹಾ ಇವತ್ತಿನ ದಿವಸ
ಹ್ಯಾಂಗ ಮುತ್ಯ ಮಾಳಿಂಗರಾಯ ವರ್ಷಕ್ಕೊಮ್ಮೆ ಶಿವ ಬಂದು ವರ್ಷಕ್ಕೊಮ್ಮೆ ವರ್ಷ ದೀಪಾವಳಿಗೆ ಮುಂಡಾ ಸಮಯ ಮಾಡ್ತಾನ ನೋಡು, ಹಂಗ ನಿಮ್ಮಲ್ಲಿ ಅಮೋಕ್ಷಿತರ ಮಟ್ಟ ಮನೆಯೊಳಗೆ ಎಲ್ಲಾ ದೇವರು ಪಲ್ಲಕ್ಕಿ ಬರ್ತಾವ ಚಟ್ಟಿ ಅಮಾವಾಸ್ಯೆ ಜಾತ್ರೆಗೆ.
ಹೌದು. ಹೌದಪ್ಪ ಹೌದು.
ಹಂಗ ಗುರುವನ್ನ ಬರ್ತಾನ, ಗುರುವನ್ನೇನಪ್ಪ ಅಂತಂದ್ರ ಕೋಣ ಒಯ್ತಾನ.
ಹಾ
ಒಂದು ಸದ್ ವರ್ಷಕ್ಕೊಮ್ಮೆ ಕೂನ್ ಚಟ್ಟಿ ಅಮಾವಾಸ್ಯೆಗೆ ಹೋಗ್ತೈತಿ, ಏನ್ ಹೋಗ್ತದ ಅಂತ ಕೇಳ್ತಾರ.
ಹಾ ಕೋಣ ಎದ್ರ ಸಲಂದ ಬಂತು ಅಂತ ಕೇಳ್ತಾರ ಅವ್ರು.
ಗೌಡ್ರ ಒಂದು ಮಾತು ಹೇಳ್ತೀನಿ ನಿಮಗ,
ಯಾರು ಹೇಳ್ತೀರಿ ಗೌಡ್ರಿ?
ಚಟ್ಟಿ ಅಮಾವಾಸ್ಯೆಗೆ ಮಕನಾಪುರ ಸೋಮಲಿಂಗ ಹೋಗ್ತಾನಂತೇಳಿ ನಿಮಗ್ ಹೇಳ್ದವ್ರೆ ಯಾರು ಹತ್ತದು?
ಹಾ ಏನ್ ನೋಡ್ರಿ ಯಾರು ನಿಮಗ ಯಾಕೆ ಹಿಂಗ ಆಡ್ತಾರ ಪ್ರಶ್ನೆ ಕೇಳ್ತೀರಿ?
ಅಲ್ಲ, ಮಕನಾಪುರ ಪಲ್ಲಕ್ಕಿನೇ ಅರಿಕಾರಿ ಗುಡ್ಡಕ್ಕೆ ಯಾವಾಗಲೂ ಹೋಗಂಗಿಲ್ಲ ಅದು.
ಹಾ
ಇನ್ನ ಮೂರು ವರ್ಷಕ್ಕೊಮ್ಮೆ ಅಜ್ಕೇರಿ ಅವರು, ಜಾನಗೇರಿ ಅವರು, ಸಿದ್ದಾಪುರದವ್ರು ಬಂದು ಮೂರು ವರ್ಷಕ್ಕೊಮ್ಮೆ ಅವರೇ ಹಬ್ಬ ಹಾಕೋತಾರೆ ಮಕನಾಪುರಕ್ಕೆ ಬಂದು ಹೊರತಾಗಿ ಮುಮ್ಮೆಟ್ಟು ಗುಡ್ಡಕ್ಕೆ ಸೋಮಲಿಂಗನ ಪಲ್ಲಕ್ಕಿ ಯಾವತ್ತೂ ಹೋಗಿಲ್ಲ, ಇನ್ನು ಮುಂದೂ ಹೋಗೋದಿಲ್ಲ.
ಹೌದಾ? ಒಟ್ಟ ಹೋಗುದಿಲ್ಲ ಮಕ್ಕಳಪ್ಪ ಸೋಮಲಿಂಗನ ಪಲ್ಲಕ್ಕಿ ಗುಡ್ಡಕ್ಕ.
ಮಲ್ಲ ಪಲ್ಲಕ್ಕಿನೇ ಸೋಮಲಿಂಗನ ಪಲ್ಲಕ್ಕಿನೇ ಹೋಗಂಗಿಲ್ಲ. ಎಲ್ಲ ಗುರು ಬಂದಾನ ತಂದೆ ಬಂದಾನ ಅಂತ ಹೇಳ್ತೀರಿ, ಯಾರು ಹೇಳಾರ ಹೊತ್ತು ನಿಮಗಿದು?
ಹಾ ಯಾರು ಹೇಳ್ಯಾರ? ಏನ್ ನೀವೇ ನೋಡಿರು? ಗಾಬ್ರಿ ಗಾಬ್ರಿ.
ವಿಚಾರ ಮಾಡ್ಬೇಕು, ಪ್ರಶ್ನೆ ಮಾಡ್ಬೇಕಾದ್ರೆ ನಾವ್ ಏನ್ ಮಾತಾಡ್ತೇವಿ, ನಾವ್ ಏನ್ ಕೇಳ್ಬೇಕು ಅನ್ನುವಂಥದ್ದು ಮನುಷ್ಯಾಗ ತರಕ ಬೇಕು ಬಿರುವಣ್ಣ.
ಏ ಬೇಕಲ್ಲ ಹಂಗದು.
ಯಾಕಂತ ಕೇಳಿದ್ರ ನೀ ಏನಿಲ್ಲ ಹಾಯಿ ಮರ್ತಕ್ ಬರುವಂತ ಟೈಮಾಗ ನೀವು ಹಾಯಿ ನೋಡ್ದಂದ್ರ ನಾ ಅಲ್ಲೇ ಮಾಯಾಕಿರತ್ತೆ ಮೊದಲು ಮಾತಾಗಿತ್ತು.
ಹೌದಾ?
ಶಿವಪುರ ರಟ್ಟಾಗ ಬಂದು ಹಾಯಿ ನೋಡ್ದ, ಶಿವಪುರ ರಟ್ಟಾಗ ಮಾಯ ಆಗ್ಬಿಟ್ಟ.
ಹೌದು ಹೌದು
ಮಾಯನಾದ ಕಾಲಕ್ಕ ಧರಣಿ ಮ್ಯಾಗ ಮಕನಾಪುರ ಅನ್ನುವಂತ ನಾಮ ಬಿತ್ತು. ಮುಂದೆ ಮೂರೂರು ಮಗಳಿ ಮುಂಬೆಟ್ಟು ಗುಡದಾಗ ಹೋಗಿ ಕಲ್ಲು ಗತ್ತಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಹಾಕಿ ಹಗ್ಗ ಕೋಲದಲ್ಲಿ ಹನ್ನೆರಡು ವರ್ಷ ಹಗಲು ಹನ್ನೆರಡು ವರ್ಷ ಇರುಳು ಹನ್ನೆರಡು ವರ್ಷ ತಪ ಮಾಡ್ದ. ಮುಂದೆ ಬೇಡಿದವರಿಗೆ ಬೆಕ್ಕಾದ ಕೊಟ್ಟ, ಬಡವಗ ಬಗ್ಗ ಕೊಟ್ಟ, ಬಂಜಿಗೆ ಮಕ್ಕಳ ಕೊಟ್ಟ, ಬರ್ತಾನಿದ್ದವ್ರಿಗೆ ಶರ್ತನ ಕೊಟ್ಟ ನನ್ನಪ್ಪ ಯೋಗಿನಾದ ಅಮೋಕ್ಷದ.
ಹೌದಪ್ಪ ಹೌದು.
ಮುಂದೆ ಯಾಕ ತಪ ಮಾಡ್ಬೇಕಾಯ್ತಂತ ಕೇಳಿದ್ರ, ಒಳ್ಳೆ ಗುರು ಮಾಯಾಗ ನೋಡು, ಒಳ್ಳೆ ಗುರುವಿನ ಕಾಣ್ಬೇಕಂತ ತಿಳ್ಕೊಂಡು
ಹಾ ಅದಕ್ಕೆ ಅಮೋಘಸಿದ್ಧ ತಪ ಮಾಡ್ಯಾನ.
ಪ್ರತ್ಯಕ್ಷವಾಗಿ ಕಾಣ್ಬೇಕಂತ ತಪಸ್ಸರಿ ಮಾಡಿದ ಕಾಲಕ್ಕ ಒಳ್ಳೆ ಅಲ್ಲಿ ಗೊಬ್ಬರ ಡಿಕ್ಕಿ ಒಳಗ ನಡಂತೆ ನಾಗರಾಜಗೌಡನ ಗೊಬ್ಬರ ಡಿಕ್ಕಿ ಒಳಗ ಲಿಂಗ ರೂಪದೊಳಗ ದರ್ಶನ ಕೊಟ್ಟ ನನ್ನಪ್ಪ ಯೋಗಿನಾಥ ಅಮೋಘ.
ಹೌದಾ?
ಅವಾಗೇನಪ್ಪ ಅಂತಂದ್ರ ಗುರುವಿನ ಸೇವಾ ಮಾಡ್ಕೊತ ಅಲ್ಲೇ ಕಾಲ ಕಳೆದಾನ. ಅಲ್ಲಿ ಅಮೋಘ ಸಿದ್ಧ ಆ ಮಾತಿನ ತಪ್ಪೇನಂತ ತಿಳ್ಕೊಂಡಲ್ಲಿ ಹೊಳಿ ನೋಡಬಾರಂದ ಕಾಲಕ್ಕಾಗಿ ಹೊಳಿ ನೋಡಿದಕ್ಕಾಗಿ ಶಿವಮಾಯ ಹೋಗಿಬಿಟ್ಟಾನ.
ಹೌದಪ್ಪ ಹೌದು.
ಅವಾಗ ಏನಾಯ್ತಪ್ಪ ಅಂತ ಕೇಳ, ಧರಣಿ ಮ್ಯಾಗ ಮಕನಾಪುರ ಅನ್ನುವಂತ ನಾಮ ಬಿದ್ದೈತಿ. ಇನ್ನಾದ್ರೂ ಕೂಡ ಮಕನಾಪುರ ಪಲ್ಯಕ್ಕೆ ಮುಂಬೆಟ್ಟು ಗುಡ್ಡಕ್ಕೆ ಯಾವತ್ತೂ ಹೋಗಿಲ್ಲ.
ಹಾ
ಅಲ್ಲಿಂದ ಕೂನು ಹೋಗಂಗಿಲ್ಲ. ಅವರೇ ಮೂರು ವರ್ಷ ಬಂದು ಹಬ್ಬ ಹಾಕ್ತಾರೆ. ಸದ್ಯ ಕೂನು ಉಳಿದೈತಿ.
ಹೌದಪ್ಪ ಹೌದು.
ಅಲ್ಲಿ ಏನೋ ಒಂದು ಚರಿಗೆ ನೀರು ಸುದ ತಗೋಬೇಕಾದ್ರು ಅವ್ರು ಸ್ವಂತ ಖರ್ಚಿನ ಹರಿಕೇರಿಯವರು, ಸಿದ್ದಾಪುರದವರು, ಜಾರಿಗೇರಿಯವರು ಬಂದು ಹಬ್ಬ ಹಾಕಿ ಹೋಗ್ತಾರೆ.
ಹೌದಪ್ಪ ಹೌದು.
ಅವರು ಇದು ತಾವು ಕೊಟ್ಟಿರೋ ಯಾಕಂತ ಅಮೋಘ ಸಿದ್ಧ ಉಳಿದ ಸೋಮಲಿಂಗ ಏನಾದ್ರೂ ಗುಡ್ಡಕ್ಕೆ ಹೋಗಿಲ್ಲ, ಅಲ್ಲಿ ಏನೋ ಕೂನೂ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಅವ್ರಿಗೆ ಅವಾಗ ಪೈಲೆ ಕೊಟ್ಟೆ ಕಳ್ಸ್ಯಾರ ಕೊಡುವ ಬಂದಾನೆ.
ಹೌದು.
ಈಗೇನೋ ಉಳಿಸಿಲ್ಲ, ಅಲ್ಲಿ ಕೊಡುವಂತದ್ ಏನೋ ಕೊಟ್ಟಿಲ್ಲ, ಅವ ಹೋಗಂಗೂ ಇಲ್ಲ, ಅಲ್ಲಿ ಕೊಡಂಗೂ ಇಲ್ಲ ಅಂತ ನಮ್ಮ ವಾದ ಐತಿ.
ಹೌದಪ್ಪ ಹೌದು.
ಮತ್ತ ಮಠ ಮನೆಯವ್ರಿಗೆ ಹಚ್ಚಿ ಕೇಳಿದ್ರೆ ಸಿದ್ಧಾಂತ ಇರ್ಬೇಕು ಮಾತ.
ಹಾ
ಮಕನಾಪುರ ಮಹಾರಾಜರುಗಳಿಗೆ ಹಚ್ಚಿದ್ರೆ ಇರ್ಬೇಕು, ಅಲ್ಲಿ ಹೋಗಿ ನೋಡಿದ್ರೆ ಸಿದ್ಧಾಂತ ಇರ್ಬೇಕು.
ಹೌದು.
ಮತ್ತೀಗ ಈಗ ಈಗ ಬೇರೆ ಹೊಂಟ ನಮ್ ಸಂಗೊಳ್ಳಿ ಮುತ್ಯಾರ ದೀಪ ಹಚ್ಕೊಂಡ್ ಹೊಂಟಾರ, ಮತ್ತ ಅದು ಒಯ್ಲಿಕತ್ತಾರ ಅಂತ ಹೇಳಿದ್ರಿ.
ಹಾ ಅದನ್ನು ಬೇರೆ, ಅದನ್ನು ಬೇರೆ.
ಯಾಕಂತ ಕೇಳಿದ್ರೆ ಅದನ್ನ ವ್ಯವಹಾರ ಬೇರೆ ಐತಿ ಬಿರೋಣ.
ಹೌದು.
ಇನ್ನೊಂದು ಮಾತು ಕೇಳ್ಯಾರ ಅವ್ರು.
ಯಾರು ಕೇಳ್ಯಾರಿ ಗೌಡ್ರು?
ಇನ್ನೊಂದು ಮಾತು ಏನು ಕೇಳ್ಯಾರ ಅಂತ ಕೇಳ, ಭೂತಾಳ ಸಿದ್ಧ ಒಂದು ಟೈಮ್ದೊಳಗ ಖುಷಿಗೆ ಆಪತ್ತು ಬಂದಂತ ಟೈಮ್ದೊಳಗ ಅವಾಗ ಅಮ್ಮ ಸಿದ್ಧ ಗರ್ವಂಟಾಗಿ ಆ ಖುಷಿಗೆ ಹೋಗಿ ಹಿಡಿ ಅಂದ ಕಾಲಕ್ಕ ಭೂತಾಳ ಸಿದ್ಧ ಹೋಗಿ ಏನಪ್ಪ ಅಂತಂದ್ರ ಕಾಪಾಡ್ಯಾನ.
ಹೌದು. ಆ ಕುರ್ಸಿಗೆ
ಯಾವ ರೂಪದಿಂದ ಹೋಗಿ ಕಾಪಾಡ್ಯಾನ ಅನ್ನುವಂತ ಮಾತು ಕೇಳ್ತಾರ ಅವರು.
ಹೌದಪ್ಪ ಹೌದು. ಇದಕ್ಕೇನಪ್ಪ?
ಯಾರ ಯಾವ ಖುಷಿ ಕಾಪಾಡ್ಯಾರ ಅನ್ನುವಂತ ಮಾತು ಕೇಳ್ತಾರೆ ಬಿರೋಣ.
ಹೌದು.
ಯಾವ ದೌಡಿಕೆ ಕಾಲಾಗ ಜಗಳ ನಡೀತಿ ಬಿರೋಣ.
ಹಾ ಏನ್ ನಡೀತಪ್ಪ ಗೌಡಿಗೆ ಕಾಲ ಜಗಳ?
ಎಲ್ಲಿ ನಡೀತೈತೆ ಕೇಳಿದ್ರ ಹಣ್ಣಿ ಬೇವರಿಗೆ ಒಳಗ.
ಹೌದಪ್ಪ ಹೌದು. ಒಂದು ಬೇವರಿಗೆ ಒಳಗ.
ಯಾಕಂತ ಕೇಳಿದ್ರ ಡಾಕ್ಟರ್ ಕಡೆ ಹೋಯ್ರಪ್ಪ ದೂರ ಹೌದು.
ಹಾ
ಅವದ್ರ ಸುದ್ದಿಗ ಮತ್ತು ಬಿಳಿಯರ್ ಸುದ್ದಿಗ ಜಗಳ ಐತೆ ಬಿರೋಣ. ನನಗ ಬೇಕ ಗೌಡಿಕೆ, ನನಗ ಬೇಕಂತ ಅಂದ ಕಾಲಕ್ಕ ಕಾರುಣ್ಯ ಕರಿ ಹರಿದ ದಿವಸ ಯಾರಿಗೇನಪ್ಪಾ ಅಂತಂದ್ರ ಮೊದಲು ಕಾರುಣ್ಯ ಕರಿ ಯಾರು ಹರಿದು ಬರ್ತಿರಲ್ಲ ಅವರಿಗೆ ಗೌಡಿ ಕೊಡ್ತೀನಿ ಅಂದ ಕಾಲಕ್ಕ
ಹೌದು. ಹಾ ಅವಾಗ ಏನಾತು?
ಅವದ್ರ ಶುದ್ಧ ಬರಂಗಿಲ್ಲ. ಬಿಳ್ಯಾರ ಶುದ್ಧ ಬಂದಕ್ ಮೊದಲು ಏನಪ್ಪಾ ಅಂತಂದ್ರ ಕಾರುಣ್ಯ ಕರಿ ಹರಿದು ಹುಷಿಗುಂಡ ಆರ್ಸೋ ಕಾಲಕ್ಕೆ ಏನಪ್ಪಾ ಅಂತಂದ್ರ ಮುಂದಲ್ಲಿ ಸಣ್ಣವನಿಕ್ಕಿಂತ ಹಿರಿಯವನಿಕ್ಕಿಂತ ಸಣ್ಣವನಿಗೆ ಕಿರಿಯವನಿಗೆ ಮಣ್ಣಸಲಿ ಅನ್ನುವಂತ ನಾಮ ನಾನುಡಿ ಉಳ್ದೈತಿ.
ಹಾ ಉಳ್ದೈತಿಪ್ಪ.
ಇಲ್ಲಿ ಏನಾಗಿತ್ತಂತ ಕೇಳಿದ್ರೆ ಬಿರೋಣ, ಪ್ರಸಾದ ಗಂಟ ಮಾಧುಲಿಂಗ ಒಯ್ದ,
ಏನಾಗಿತ್ರಿ? ಹಾ ಪ್ರಸಾದ ಗಂಟ ಮಾಧುಲಿಂಗ ವೈದ.
ಕರ್ಣಿ ಮಲಕಾರ ಸಿದ್ಧ ನೇಮದ ಬೆತ್ತ ಒಯ್ದ, ತೆರವಾಡ ಮಂಗರ ಏನ್ ಮಾಡ್ದ,
ಹಾ
ಏನ್ ಒಯ್ದ?
ಕಂಬಳಿ ಒಯ್ದ.
ಕಂಬಳಿ ಒಯ್ದ, ಹೋಮದ ಕಂಬಳಿ ಒಯ್ದ.
ಹೌದು.
ಅವಾಗ ಅವದರ್ಶದ ಹೇಳ್ತಾನ ಅವನಿಗೆ, ಮಾಧುಲಿಂಗ ಹಿಂಗೆ ಮಾಡಿ ನಮ್ಮ ಅಪ್ಪ ಕೊಟ್ಟಿರ್ತಕ್ಕಂಥ ಪ್ರಸಾದ ಗಂಟು ಒಯ್ದನ, ಇವನು ಮಂಗರಾಯ ಸಿದ್ಧನಪ್ಪ ಅಂತಂದ್ರ ಹೋಮದ ಕಂಬಳಿ ಒಯ್ಲಿಕತ್ತಾನ, ಹೋಗಿ ಕಸ್ಕೊಂಡು ಬರೋ ನಡಿ ಅಂದ ಕಾಲಕ್ಕೆ, ಸುಕೊಂಡು ಬರೋ ನಡಿ ಅಂದ ಕಾಲಕ್ಕ ಬಿಳನ್ಸದ್ ಹೇಳ್ತಾನೆ, ಬ್ಯಾಡ ಅವ್ರಿಗೆ ಕೊಟ್ಟಿದ್ದು ಕರೆ ಐತಿ, ಅಪ್ಪ ಕೊಟ್ಟದ್ದು ಕರೆ ಐತಿ, ಹೋಗಿ ಸುಕೊಂಡು ಬರೋದು ಬ್ಯಾಡ ಅಂದ್ರೆ ಕೇಳಿಲ್ಲ.
ಹಾ, ಯಾರಂತ ಹೇಳ್ದಪ್ಪ? ಹಾ, ಅವಾಗ ಏನಾತು?
ಅವದರ್ಶದ ಬೆನ್ನತ್ತಿ ಹೊಂಟ. ಅವಾಗ ಮಂಗರಾಯ ಸಿದ್ಧ ಮುಂದೆ ಹೊಂಟಿದ್ ಬಿರುವಣ್ಣ.
ಹೌದಪ್ಪ ಹೌದು. ಅವಾಗ ಏನಾತ್ರಿ?
ಎಲ್ಲಿಗೆ ಹೋದತ್ತ ಕೇಳಿದ್ರ ಮಂಗರಾಯ ಸಿದ್ಧ ತಿರ್ಗಾ ಹೊಡ್ಕೋತ ಹೊಡ್ಕೋತ ಸದ್ದಲ್ಗಾಕ್ ಹೋದ ಬಿರುವಣ್ಣ.
ಹೌದಪ್ಪ ಹೌದು. ಸತ್ತದ ಹೋದ ಕಾರಣಕ್ಕೆ ಏನಾತು?
ಸದ್ದಲ್ಗಾದಾಗ ಏನಾಯ್ತಂತ ಕೇಳಿ, ಶಮನಿ ವೀರಾಶಿ ಅನ್ನುವಂತ ಶರಣಿದ್ದ ಅವ ನೋಡ್ತಾನ ಅದು ಹೊಡ್ಕೋತ ಹೋಗೋದು.
ಹಾ, ಅವಾಗ ಏನಾತ್ರಿಪ್ಪ?
ಕಂಬಳಿ ದಾರಿ ಯಾಕೆ ಹೋಗ್ಲಿಕತ್ತ ನೀನು, ಎದ್ರ ಕಾಲಾಗ ಹೋಗ್ಲಿಕತ್ತ ಮಂಗರಾಯ ಸಿದ್ಧಾಗ ತರದು ಕೇಳದ ಕಾಲಕ್ಕ ಮಂಗರಾಯ ಸಿದ್ಧ ಹೇಳ್ತಾನ,
ಹಾ, ಯಾರಂತ ಹೇಳಿದ್ರಿ ಗುರುಗಳ?
ಯಾಕೆ ಹಿಂಗ ಯಾಕೆ ಹೋಗ್ಲಿಕತ್ತಿ ಅಂದ ಕಾಲಕ್ಕ ನಮ್ಮ ಮನಗಳು ನನಗೆ ಇದು ಮಾಡ್ಲಕ್ಕ ಬರ್ಲಾಕತ್ತಾರ, ಅದ್ರ ಕಾಲಾಗ ನಾ ಹೋಗ್ಲಿಕತ್ತೀನಿ ನನ್ನ ಕಾಲಕ್ಕ ಬಾಯಲ್ಲಿ ನಿನ್ನ ನ್ಯಾಯ ಬಗೆಹರಿಸ್ತೀನಿ ಅಂತ ತಿಳ್ಕೊಂಡು ಆ ಸದ್ದಲ್ಗ ಶಮಿನಿ ವೀರೇಶ್ ಏನ್ ಮಾಡತ್ತ ಕೇಳ, ಕಂಬಳಿ ಒಯ್ದು ಏನ್ ಮಾಡ್ತಾನೆ, ಜಗಲಿ ಮ್ಯಾಗ ಇರ್ತಾನ ಒಳಗ.
ಹೌದಾ? ಹೌದಪ್ಪ ಹೌದು. ಅವಾಗ ಜಗಲಿ ಮ್ಯಾಗ ಇಟ್ಟ ಕಾಲಕ್ಕೆ ಏನಾತು?
ಅವದರ್ಶಿತ ಬಂದು ನಮ್ಮ ಅಪ್ಪನ ಆಸ್ತಿ ನೀ ಯಾಕೆ ಕಸ್ಕೊಂಡ್ ಹೊಂಟಿದ್, ಯಾಕೆ ತಗೊಂಡ್ ಹೊಂಟಿದ ಅಂದ ಕಾಲಕ್ಕ ಅವಾಗ ಶಮಿನಿ ವೀರೇಶ ಒಂದು ಕರಾರ್ ಹಾಕ್ತಾನ.
ಹಾ, ಯಾರ ತಾಕದಪ್ಪ ಕರಾರ?
ಕಂಬಳಿ ಏನ್ ಒಳಗ್ ಗದಿಗೆ ಮ್ಯಾಗ ಇಟ್ಟಿನ ಬಾಕಲ ಹಾಕಿ ಮೂರು ಮಾತು ನೀ ಕರಿ, ನಿನ್ ಕಡೆ ಬಂದ್ರೆ ನೀ ತಗೊಂಡೋಗು, ಅವನ ಕಡೆ ಬರ್ತಾನೆ ಅವ ತಗೊಂಡ್ ಹೋಗ್ಲಂದ.
ಹೌದಾ? ಹಾ, ಅವಾಗ ಏನಾತು?
ಅವಾಗ ಯಾಕಾಗಲ್ದತ್ತೆ ಕಂಡೀಷನ್ ಒಪ್ಕೊಂಡ ಅವದರ್ಶಿತ ಮೂರ್ ಮಾತು ಕರಿತಾನ, ಕಂಬಳಿ ಬರಂಗಿಲ್ಲ ಬಿರುವಣ್ಣ, ಬಾಕಲ್ಕ್ ಬಡದ್ ಬಡದ್ ಹಾಳಿ ಗದಿಗೆ ಮ್ಯಾಗ ಕೊಂಡ್ರಲಕತ್ತು.
ಹೌದು. ಹೌದಪ್ಪ ಹೌದು. ಅವಾಗ
ಅವಾಗ ಏನ್ ಮಾಡ್ತಾರ ಅಂತ ಕೇಳಿದ್ರ ಮಂಗರಾಯಸಿದ್ದ ಒದರ್ತಾನ, ಮೂರು ಮಾತು ಒದರ್ದಕ್ರ ಆ ಒಳಗ್ ಬಾಕಲ ಹಾಕಿರ್ತಕ್ಕಂತ ಜಗಲಿ ಮ್ಯಾಗಿದ್ದ ಕಂಬಳಿ ತಾನೇ ಎದ್ದು ಬಂದು ಮಂಗರಾಯಸಿದ್ದ ತೊಡಿ ಮ್ಯಾಗ ಕೂತು ಬಿರುವಣ್ಣ.
ಹೌದಾ?
ಅವಾಗ ಯಾರೋ ಶಮನಿ ವಿರಾಶ ಹೇಳ್ತಾನೆ, ಈ ಕಂಬಳಿ ಇದು ಮಂಗರಾಯಸಿದ್ದ ಸಲ್ತಕ್ಕಂತೆ ತಿಳ್ಕೊಂಡು ಒಪ್ಪಿಸದ. ಅವಾಗ ಏನ್ ಮಾಡ್ದತ್ತೆ ಕೇಳಿದ್ರೆ ಅವಗುರ್ಷಿದ್ದ ಊಟ ಮಾಡುವಂತ ಟೈಮ್ದೊಳಗೆ ವಿಷ ಹಾಕ್ತಾನೆ ಬಿರುವಣ್ಣ.
ಹೌದಪ್ಪ ಹೌದು. ವಿಷ ಹಾಕೋದ್ರಲ್ಲಿ.
ವಿಷ ಹಾಕಿದ್ರು ವಿಷದ ಬೇರೆ ಅಂತ ಅವದರ್ಶಿದ್ದ ಹೊಳ್ಳಿ ಊರ್ ಕಡೆ ಹೊಂಟ ಬೇವ್ರಿಗೆ ಕಡೆ ಹೋಗುವಂತ ಟೈಮ್ದೊಳಗ ಬ್ಯಾಸಿಗೆ ಬಿಸಿಲಿತ್ತು, ಕಲ್ಲಕ್ಕರಿಗೆ ಭೂಮಿಗೆ ಬರೆದ್ರ ಪೂರ ಮಿಕ್ಕಿ ಬಿಡ್ತು,
ಹೌದಪ್ಪ ಹೌದು. ಬಹಳ ತ್ರಾಸು ನಡೀತು ಹೊಟ್ಯಾಗ.
ಬಹಳ ತ್ರಾಸ ನಡೀತು. ಕಲ್ಲಕ್ಕಲಿಗೆ ಕ್ಯಾತಲಿಗೆ ಕುಷ್ಠ ಹೋಗಿತ್ತು. ಅವ ಅಡಿ ಒಳಗ ಗುಡಿಸಲು ಹಾಕೊಂಡಿದ್ದು, ಯಾರು ಊರ ಕರ್ಕೊಂಡಿದ್ದು ಬಿರೋಣ ಅವನಿಗೆ.
ಹೌದಪ್ಪ ಹೌದು. ಅವನಿಗೆ ಹೋಗಿ ಯಾರು ಕೇಳಿದಪ್ಪ ಅವ ಕುಡ್ಯಾಕ?
ಕುಡಿಲಿಕ್ಕೆ ನೀರು ಕುಡು, ಹೊಟ್ಯಾಗ ತ್ರಾಸ ಆಲಕ್ಕಾಗೈತಿ, ನೀರರ್ಸಿ ಬಾಳ ಆಗ್ಯದ ಅಂದ ಕಾಲಕ್ಕ ನನ್ನಂತ ಕುಷ್ಠ ರೋಗಿಗೆ ನಿನ್ನಂತವ್ರಿಗೆ ನೀರು ಕೊಡಂಗಿಲ್ಲ ಕೊಡಂಗಿಲ್ಲ ಅಂತ ಅಂದ ಕಾಲಕ್ಕ ಅವದರ್ಶದ ಕಸ್ಕೊಂಡು ಕುಡಿಲಿಕ್ಕೆ ಹೋದ, ಗಡಿಗೆ ಒಡೆದು ಬಿಟ್ಟ, ನೀರ್ ಏನಪ್ಪಾ ಅಂತಂದ್ರೆ ಎಲ್ಲಾ ನೀರು ಭೂಮಿ ಪಾಲಾಯ್ತು.
ಹಾ, ಅವಾಗ ಏನ್ ಹೇಳ್ದ? ಹಾ, ಅವಾಗ ಏನಾತು? ಹಾ, ಅವಾಗ ಏನಾತ್ರಿಪ್ಪ?
ಅವಾಗ ಅಲ್ಲೇ ಕುಳಿಚೊಳಗೆ ನಿಂತಿರ್ತಕ್ಕಂಥ ನೀರು ಕುಡಿದು ಅವದರ್ಶದ ವಾಂತಿ ಮಾಡ್ಕೊಂಡು ಬಿಟ್ಟು ಬಿರೋಣ.
ಹೌದಾ?
ವಾಂತಿ ಮಾಡ್ಕೊಂಡ. ಅವಾಗ ಈ ಮಾತು ಯಾರಿಗಾರು ಉಂಟಾಗಿತ್ತು ಅಂತ ಕೇಳಿದ್ರ ತಾಯಿನ ಕೊಂತವ್ಗಾರು ಉಂಟಾಗಿತ್ತು.
ಹೌದಪ್ಪ ಹೌದು. ಅವಾಗ ಏನಾಗಿತ್ತಲ್ಲಿ?
ಏನಾಗಿತ್ತ ಅಂತ ಕೇಳಿದ್ರ ಬಿರೋಣ, ಐದು ನಾಲ್ಕು ದೀಪ ಹಚ್ಚಿ ಮಾವನ ಸೇವೆ ಮಾಡ್ತಾರೆ ದಿನಂಪ್ರತಿ ಆಕಿ.
ಹಾ, ಅವಾಗ ಏನಾಯ್ತು? ಅದ್ರಾಗ ಒಂದು ದೀಪ.
ಒಂದು ದೀಪ ಸಣ್ಣ ಆಗ್ಲಿಕತ್ತು, ಮಾವನ್ ಕೇಳ್ತಾಳಕಿ,
ಹಾ, ಯಾರಂತ ಕೇಳ್ತಾರಪ್ಪ?
ದೀಪ ಯಾಕೆ ಸಣ್ಣ ಆಗ್ಲಿಕತ್ತದ, ಎದ್ರ ಸಲ ನಿಂಗಾಗ್ಯದ ಅಂದ ಕಾಲಕ್ಕ ನಿನ್ನ ಮಾವ ಕಲ್ಲಂಕಿಲ್ಗಿ ಭೂಮಿ ಒಳಗೇನಪ್ಪ ಅಂತಂದ್ರ ಆ ಹೊರದು ಬ್ಯಾನಿಯಿಂದ ವಿಷದ ಬ್ಯಾನಿಯಿಂದ ಬಳಲಕತ್ತಾನ, ಅವ ಉಳಿಬೇಕಾಗಿತ್ತಪ್ಪ ಅಂತಂದ್ರ ನಿನ್ನ ಹೊಟ್ಟೆಲೆ ಹುಟ್ಟಿರ್ತಕ್ಕಂಥ ತೊಟ್ಟಲಾಗಿರ್ತಕ್ಕಂಥ ಅಚ್ಚಿಗಾಯಿ ಶೀಲಿಸಿದ್ದೇನಲ್ಲ ಅವನಿಗೆ ಆಕಾಶಕ್ಕೆ ಅವಂತಿ ಕೊಟ್ಟಪ್ಪ ಅಂತಂದ್ರ ನಿನ್ನ ಬಾ ಉಳಿತಾನ, ಇಲ್ಲ ಉಳಿಯಂಗಿಲ್ಲ ಅಂತ ಹೇಳ್ದ.
ಹೌದು. ಹಾ, ಆಕಾಶ ಹೊಡಿ. ಹೌದಪ್ಪ ಹೌದು. ಅವಾಗ ಯಾರು ಮಾಡಿದ್ರಪ್ಪ ಕೊಂತಾದೇವಿ?
ಆ ಬಾವನ ಮ್ಯಾಗಿನ ಮಾಯದ ಏನ್ ಮಾಡೋದು, ಇಂತ ಹತ್ತು ಮಕ್ಕಳು ಹಡಿಬಹುದು ಅಂತ ತಿಳ್ಕೊಂಡು ಆಕೆ ಏನ್ ಮಾಡೋದಕ್ಕೆ ಹೊಟ್ಟೆಲೆ ಹುಟ್ಟಿರ್ತಕ್ಕಂಥ ಮಗನಿಗೆ ಅಚ್ಚಿಗಾಯಿ ಶೀಲಿಸಿದ ಆವತ್ತಿ ಆಕಾಶ ಕೊಡದು ಬಿಟ್ರು ಬಿರುವಣ್ಣ.
ಹಾ, ಅವಾಗ ಏನೈತಪ್ಪ ಅವಾಗ?
ಅವಾಗ ನನ್ನಪ್ಪ ನಾಡಗೌಡ ಅಮೋಕ್ಷದ ಹೇಳ್ತಾರ, ಭೂತಾಶದ ಕೂಸ ಭೂಮಿಗೆ ಬೀಳ್ತೈತಿ, ಹೋಗಿ ಹಿಡಿ ಅಂದ ಕಾಲಕ್ಕ ಭೂತಾಶದ ಬಂದು ಆ ತನ್ನ ಬಾಯಿ ತೆರೆವಿ ಆ ತೆರೆ ಬಾಯಿ ತೆರೆದ ಹಿಡಾಕರ ಏನ್ ಮಾಡ್ದ, ಭೂತಾಶದ ತನ್ನ ಬಾಯಿ ಒಳಗ ಅಚ್ಚಿಗೈ ಶೀಲಿಸಿದ್ದ ಬಾಯಿ ಒಳಗೆ ಹಿಡ್ಕೊಂಡು ಬೀರುವಣ್ಣ.
ಹಾ, ಹೌದಪ್ಪ ಹೌದು.
ಅವಾಗ ಏನಾಯ್ತಂತ ಕೇಳ್ದ, ಅಲ್ಲಿ ಅಚ್ಚಿಗೈ ಶೀಲಿಸಿದ್ರು ಏನಾದ್ರು ಕಾಲ ಸ್ವಲ್ಪ ಕೊಟ್ಟು ಮತ್ತೆ ಪಲ್ಲಕ್ಕಿ ಬತ್ತಂದ್ರ ಭಕ್ತರ ಮನೆಗೆ ಹೋಗ್ಲಿ, ಎಲ್ಲೇ ಹೋಗ್ಲಿ ಸ್ವಲ್ಪ ಇನ್ನಾದ್ರೂ ಕೂಡ ಪಲ್ಲಕ್ಕಿ ಹಿಂಗ್ ಕೂಟದಂಗ ಮಾಡ್ಕೊತ ಹೋಗ್ತದ ಬಿರೋಣ.
ಹಾ,
ಅಲ್ಲಿ ಹೌದ್ರ ಯಾರು ಆ ಭೂತಾಶಿದ್ದನ ಬಾಯಾಗ ಹಿಡ್ಕೊಂಡ ಕಾಲಕ್ಕ.
ಹೌದಪ್ಪ ಹೌದು.
ಅವಾಗ ಏನಾಯ್ತಂತ ಕೇಳ್ದ, ಅಲ್ಲಿ ದೋಷ ಎಲ್ಲ ಕಾರ್ಕೊಂಡು ಮೈಗೆಲ್ಲ ಅಲ್ಲಿ ಕರ್ಕೊಂಡಿರ್ತಕ್ಕಂತ ಆ ಎಲ್ಲಾ ವಿಷಯ ಏನ್ ಮಾಡ್ತೈತ್ ಕೇಳ, ಆ ಕ್ಯಾತನ ತನ್ನ ಮೈಗೆ ಹಚ್ಕೊಂಡು ಕುಷ್ಠ ರೋಗ ನಿವಾರಣೆ ಮಾಡ್ಕೊಂಡ.
ಹೌದಪ್ಪ ಹೌದು. ಅವಾಗ ಏನಾತು?
ಅವಾಗ ಉದುರ್ಸಿದ್ ಉಳ್ಕೊಂಡ, ಇಲ್ಲಿ ಕುಶಿನ ಜೀವನ ಉಳ್ಕೋತ ಬಿರೋಣ.
ಹೌದು.
ಅವಾಗ ಗೊತ್ತಾಗ ಹೇಳ್ತಾ ಭೂತಾಶಿದ್ದಾಗ, ಈ ಕಡೆ ನನ್ನ ಮಾವನ ಜೀವನ ಉಳಿತು, ನನ್ನ ಬಾವನ ಜೀವನ ಉಳಿತು, ಈ ಕಡೆ ನನ್ನ ಕೂಸಿನ ಜೀವನ ಉಳಿಸಿದಪ್ಪ ಅಂತಂದ್ರ ಜಗತ್ತಿನೊಳಗೆ ಸೂರ್ಯ ಚಂದ್ರ ಇರುವವರೆಗೆ, ನೆಲವೊಂದು ಗಂಗೆ ಹರಿವರೆಗೆ, ಪಾರೊಂದು ಪೋರಿ ಇರುವರೆಗೂ ನಮ್ಮ ಸತ್ಯ ಸಿದ್ಧರು ಪಲ್ಲಕ್ಕಿ ಹ್ಯಾಂಗ ಬರಿತಾವ ನೋಡು, ಇದೇ ತೋಟ್ಲಿನ ಒಂದು ಚೌಕಿಯಾಗಿ ಬರ್ಲಿ ಭೂಮಿ ತಲೆ ಮೇಲತ್ತೆ ಆಶೀರ್ವಾದ ಮಾಡಿಬಿಟ್ಟು
ಹಾ, ಯಾರಂತ ಹೇಳಿದ್ರಪ್ಪ? ಹೌದಾ? ಹೌದಾ? ಹೌದಪ್ಪ ಹೌದು. ಕೊಂತಾದೇವಿ.
ತಾಯಿನ ಕೊಂತಾದೆ ಭೂತಾಶಿದ್ದಾಗ ಆಶೀರ್ವಾದ ಮಾಡಿಬಿಟ್ಟು ಇನ್ನಾದ್ರೂ ಕೂಡ ಭೂತಾಶಿದ್ದ ಚೌಕಿ ಎಲ್ಲಾ ಕಡೆನೂ ಪಲ್ಲಕ್ಕಿ ಜೋಡಿ ಸಮಜೋಡಿಯಾಗಿ ಮೆರಿತಾನ.
ಹೌದಪ್ಪ ಹೌದು, ಕರೆಯದ ಮಾತ.
ಇದು ಆ ಔದುರ್ ಸಿದ್ಧಗ ಮತ್ತು ಕೊಂತಾದೇವಿ ಮಾಡಿರ್ತಕ್ಕಂಥ ಲೀಲೆ ಒಳಗ ಭೂತಾಶಿದ್ದಾಗ ಅಮೋಘ ಸಿದ್ಧ ಹೇಳ್ಯಾನ, ಅಚ್ಚಿಗೈ ಶೀಲ ಸಿದ್ಧಗ ಬಸವನ ರೂಪದೊಳಗೆ ಹೋಗಿ ಹಿಡ್ದಾನ ಅನ್ನುವಂತ ಮಾತ ಇದು ನೀವು ಕೇಳಿರ್ತಕ್ಕಂಥ ಮಾತ.
ಹಾ, ಇಟ್ಟು ನಮಗ. ಹೌದಪ್ಪ ಹೌದು.
ಇನ್ನೊಂದು ನಮ್ಮ ಅವಿ ಮಾರ್ಗದೊಳಗ ಹಾಡಿದಳಾಕಿ
ಹಾ, ಯಾರ ತಾಡಿದ್ರು?
ಏನಂತ ಕೇಳಿದ್ರೆ, ಕರಿ ಹುಲಿ ಮಲಕ ಉಮದಿ ಉರಕ ಉರಮಾರಿ ದೇವರು ಬಾ ನನ್ನ ಉಮದಿ ಮಲಕಾರ್ಸಿದ್ದ.
ಹಾ, ಕರಿ ಹುಲಿ ಯಾಕತ್ತೀರಿ ನೀವು? ನಮ್ಮಲ್ಲಿ ಕರಿ ಹುಲಿಗಳದಾವು, ನಾವು ಅತ್ತೇವು.
ಮಾಳಿಂಗರ ಹುಲಿ ಹಾಲು ತಂದ, ಹುಲಿ ಹಾಲು ಉಣಿಸಿ ಕಸಿದ್ರ ಹುಲಿ ಕರಿ ಹುಲಿ ಮಾಳಿಂಗರ ಅನ್ಸ್ಕೊಂಡ, ನಿಮ್ಮಲ್ಲಿ ಮಲಕಾರ್ಸಿದ ಹುಲಿ ಅಂತ ಕೆಲಸ ಏನ್ ಮಾಡ್ಯಾನ?
ಹಾ, ನೀವು ಯಾಕತ್ತೀರಿ ಅಂತ ಕೇಳ್ತಾರ ಅವ್ರು.
ಒಂದ್ ಮಾತು ಹೇಳ್ತೀನಿ ಗೌಡ, ನನ್ನಪ್ಪ ಹುಲಿಮಾರಿ ದೇವರ ಉಗ್ರ ರೂಪ ದೇವರ ಮಲಕಾರಿಸಿದ್ದ ಸುರಪುರ ನಾಡಿಗೆ ಕಿಲ್ಲರ ಕೈಲಿ ಹೋದಂತ ಟೈಮ್ದೊಳಗ, ಗೋವುಗಳನ್ನು ಕಾಯುವಂತ ಟೈಮ್ದೊಳಗ ಹುಲಿ ಶಿವ ಕರ್ರಿ ಏನಪ್ಪ ಅಂತಂದ್ರೆ ದಾಳಿ ಮಾಡಿದ ಕಾಲಕ್ಕ
ಹೋರಿ. ಹೌದು. ಹಾ, ಅಲ್ಲಿ ಏನಾಯ್ತು? ಹಾ, ಅವಾಗ ಏನ್ ಮಾಡಿದಪ್ಪ ಮಲ್ಕಾರ್ ಸಿದ್ಧ?
ಉಗ್ರ ರೂಪ ಸ್ವರೂಪ ಆಗಿರ್ತಕ್ಕಂತ ಹುಲಿಗೇನಪ್ಪ ಅಂತಂದ ಅಲ್ಲಿ ಸುರಪುರ ಗುಡ್ಡದೊಳಗೆ ಏನಪ್ಪ ಅಂತಂದ್ರೆ ಬಂಗಾರ ತಾವಣಿ ಮಾಡಿ ನಿಂದ್ರಿಸ್ಯಾನ.
ಹೌದಾ? ಅವಾಗ
ಅವಾಗ ಏನಪ್ಪಾ ಅಂತಂದ್ರ ಮಲಕಾರ್ಸಿದ್ದ ಹುಲಿಗೆ ಶಿವಕ್ಕ ಎಲ್ಲಕ್ಕೂ ಅಲ್ಲಿ ಏನಪ್ಪಾ ಅಂತಂದ್ರ ಒಂದೊಂದು ಖೂನ ಕೊಟ್ಟು ಏನಪ್ಪಾ ಅಂತಂದ್ರ ಈ ಸದ್ಯ ನಮ್ಮ ಗುಡಿ ಹುಲಿ ಬಾಕಲಿ ಅಗಸಿ ಏನಪ್ಪಾ ಅಂತಂದ್ರ ಹುಲಿ ಚಿತ್ರ ತೆಗಿಸ್ತೀನಿ ಅಂತ ಮಾತು ಕೊಟ್ಟು ಬಂದಾನ. ಏನಾದ್ರೂ ಕೂಡ ಆ ಚಿತ್ರ ಅದಾವ.
ಅದಾವು.
ಯಾಕಂತ ಕೇಳಿದ್ರ ಅಲ್ಲಿ ಹುಲಿ ಜೋಡಿನಲ್ಲಿ ಅಂತ ಉಗ್ರ ಸ್ವರೂಪ ಹುಲಿ ಇದ್ರು ಕೂಡ ಅದಕ್ಕೆ ತಾಮ್ನಿ ಮಾಡುವಂತ ಶಕ್ತಿ ನನ್ನಪ್ಪ ಮಲಕಾರ್ಸಿದ್ದ ನೆಂತಕ್ಕಿತ್ತು. ಅದಕ್ಕೆ ನಾವು ವರ್ಣನೆ ಮಾಡಿ ಹಾಡಿವಿ. ಇದು ನೀವು ಕೇಳಿರ್ತಕ್ಕಂತ ಮಾತ.
ಹೌದಪ್ಪ, ಹೌದು, ವರ್ಣನೆ ಮಾಡಿದೆವು ನಾವು ನಮ್ಮ ಅಪ್ಪಗ.
ಯಾಕಂತ ಕೇಳಿ ಹುಲಿನೂ ಕಂಡು ಬಿದ್ದದ್ದು ಖರೆ, ಅಲ್ಲಿ ತಾಮ್ನಿ ಮಾಡೋದು ಖರೆ ಐತಿ. ಸಿದ್ಧ ಶಿರಿವಾಗಿ ಹಿಂಗ ಬರ್ದಾರ.
ಹಾ,
ಬೇಕಂದ್ರೆ ತೋರ್ಸಂದ್ರ ತೋರ್ಸಕ್ ನಾವು ತಯಾರದಿದ್ದೀವಿ.
ತಯಾರದೇವು ನಾವು. ಪತ್ರ ಪತ್ರೊಬ್ರು ಮಾತಾಡೋರಲ್ರಿ ಗೌಡ್ರ.
ಇನ್ನು ನಾವೊಂದು ಮಾತು ಅವ್ರಿಗೆ ಕೇಳ್ತೀನಿ ಬಿರೋಣ.
ಯಾರು ಕೇಳ್ತ್ರಿ ಗೌಡ್ರಿಗೆ?
ಎಲ್ಲ ಇಡೀ ಜಗತ್ತಿಗೆ ಗೊತ್ತಿರ್ತಕ್ಕಂಥ ಮಾತು ಬಿರೋಣ.
ಹಾ, ಯಾನ್ರಿಪ್ಪ?
ಇವತ್ತು ನನ್ನಪ್ಪ ಗುರು ಬೀರಪ್ಪನ ಜಾತ್ರೆ ಐತಿ.
ಹಾ, ಐತಿ.
ಬೀರಪ್ಪ ಬರ್ತಡೆ ಒಂದು ಮಾತು ಕೇಳ್ತೀನಿ ಇವರಿಗೆ.
ಹಾ, ಯಾರು ಕೇಳೋದ್ರಿ ಗುರುಗಳ?
ಗುರು ಬೀರದೇವರು ಭಕ್ತರ ಮನೆಗೆ ಹೊಂಟಪ್ಪ ಅಂತಂದ್ರ ಆ ಭಕ್ತರ ಮನೆಗೆ ಹೋಗುವಂತ ಟೈಮ್ದೊಳಗಾಗಲಿ, ಇವತ್ತು ದೇವರು ಭೇಟಿಗೆ ಹೋಗುವಂತ ಟೈಮ್ದಲ್ಲಿ ಬೀರ ದೇವರಿಗೆ ಹಗಲು ಡ್ಯೂಟಿಗೆ ಬರೀತಲ್ಲ.
ಹಾ, ಹೊಂಟವ್ರ. ಹೌದಾ? ಹಗಲತ್ತು ಡ್ಯೂಟಿಗೆ ಜೋರ ಡಪ್ಪಡಿ, ಹಗಲ ಡ್ಯೂಟಿಗೆ.
ಏಯ್ ಜೋರ ಡಪ್ಪಡಿ ಒತ್ತ ಹಿಂದ್ರಗಡೆ ಇರ್ಲಿ ಅದು ಮಾತ.
ಹಾ, ಹಗಲ ಡ್ಯೂಟಿಗೆ.
ಬೀರಪ್ಪನ ಮುಂದೆ ಹಗಲು ಡ್ಯೂಟಿಗೆ ಬರೀತಾ ಇದ್ದಾನು. ಹಗಲು ಡ್ಯೂಟಿಗೆ ಮತ್ತೆ ಮಾಡಿದ್ರೆ ಈಗ ಯಾರು ಕೊಟ್ರು, ಎದ್ರ ಸರಿಯನ್ನು ಕೊಟ್ರು, ಹಗಲು ಡ್ಯೂಟಿಗೆ ನೀ ಯಾಕೆ ಹಚ್ಚಬೇಕಾಯ್ತು?
ಹೌದಾ? ಬೀರಪ್ಪ ಹಗಲ ಡ್ಯೂಟಿಗೆ ಯಾಕೆ ಹಚ್ಚಬೇಕಾಯಿತು? ಬೇಕಲ್ಲ ಹಂಗ್ಯಾಂಗದು?
ಈಗ ಪಲ್ಲಕ್ಕಿ ಮುಂದೆ ಹಗಲು ಡ್ಯೂಟಿಗೆ ಹಚ್ತಾರ ಇಲ್ರಿ?
ಏ, ಹಚ್ತಾರಲ್ರಿ ಒಂದೂರು ಬೀರಪ್ಪ.
ಬೀರ ದೇವರಿಗೆ ಹಗಲು ಡ್ಯೂಟಿಗೆ ಯಾಕೆ ಹಚ್ಚುತ್ತಾರ? ಎದುರು ಸರಿಯಿಂದ ಹಚ್ಚರು ಆಗಬೇಕಾದ್ರೆ ಕಾರಣ ಏನಿತ್ತು?
ಹೌದಾ? ಮತ್ತ ಗೌಡ್ರ ಬಾವನ ಬಿರ್ದಾವಳ ಬಂದ ಬಂದಿರಿ.
ಏಯ್ ಅದ ಮಾತು ಯಾವಾಗ ಬೇರೆ ಇರ್ತದ ಅದಕ್ಕ.
ಹಾ, ಅದ್ರಾಗ ಬರುದಿಲ್ರಿ ನೀವು.
ಬೀರಪ್ಪನ ಮುಂದೆ ಹಗಲು ಡ್ಯೂಟಿಗೆ ಸದ್ಯ ಉರಿತೈತಿ, ಯಾವ ಜಾಗದಾಗ ಐತಿ, ಯಾಕದಕ್ಕೆ ಇಂಥ ಕೂನ ಬರಿಬೇಕಾಗಿತ್ತಪ್ಪ ಅಂದ್ರೆ ಅಂತ ಕೆಲಸ ಬೀರ ದೇವರು ಏನು ಮಾಡಿದ
ಹಾ, ಹಗಲ ಡ್ಯೂಟಿಗೆ ಬೇರೆದವ್ರಿಗೆ ಎಲ್ಲಿದಿಂದ ಬಂತು
ಅನ್ನುವಂತ ಮಾತು ಎಲ್ಲರಿಗೂ ಹಿರಿಯರಿಗೆ ತಿಳಿಯುವಂಗ
ಹಾ, ಇದೊಂದು ಸಿದ್ಧಟಿಗೆ ಮಾತ
ಹೇಳ್ತಾರ ಅನ್ನುವಂತ ಒಂದು ಭರವಸೆ ಇಟ್ಟುಕೊಂಡು
ಹಾ, ಇನ್ನೊಂದು ಕೇಳಿರ್ತೀನಿ, ಅವರು ಯಾವ್ದು ಜೋಡ್ ಮಾಡಿದ್ರ ನೀವು ಯಾವ್ದು ಜೋಡ್ ಮಾಡ್ರಿ.
ಹಾ
ಯಾಕಂತ ಕೇಳಿದ್ರೆ ಅವ್ರು ಹೆಚ್ಚು ಎಟ್ಟು ಹೆಚ್ಚು ಹೆಚ್ಚಿಗೆ ಕೇಳಕ್ಕೆ ಬ್ಯಾಡ ಅನ್ನಂಗಿಲ್ಲ ಕರೆ, ಮಾತು ಕೇಳಿದ್ರೆ ಹೆಂಗಂತ ಕೇಳಿದ್ರೆ ಕೊತ್ತವ್ರಿಗೆ ತೆರೆ ಹೋಗಿರ್ಬೇಕು ಮಾತ.
ಹಾ ತಲೆ ಹುಳ ಬೀಳ್ಬೇಕು. ಯಾರು ಮಾತಾಡಿದ ಕೊಟ್ಟ ಸೋಮ ಪೂಜಾ ಗೌಡ ತಲೆ ಹುಳ ಬೀಳ್ಬೇಕು.
ಹಗಲು ಡ್ಯೂಟಿಗೆ ಎಲ್ಲಿಂದ ಬತ್ತು ಹೆಂಗ ಬತ್ತು ಅನ್ನುವಂತ ಮಾತ ನಮ್ ಬೂದ್ಯಾಗವ್ರು ಹೇಳ್ತಾರ ಅನ್ನುವಂತ ಮಾತನ್ನ ಹೇಳಿ ಇನ್ನೊಂದು ಮಾತು ಎಲ್ಲರಿಗೂ ತಿಳಿಯುವಂಗ.
ಹಾ ಎಲ್ಲ ಒಂದು ಯಾರು ಕೇಳೋದ್ರಿ ಜೋಡಿ
ಬೀರ್ದವ್ರ ಶವ ಮತ್ತೆ ಮಾಳಿಂಗರಾಯ ಮಾಡ್ಯಾನ.
ಏ ಮಾಡ್ಯಾನಲ್ಲ ಬೀರದೇವ್ರ ಸೇವಾ ಮನ್ಯ ಮಾಡಿದ್ರೆ ಹಗಲು ಇರುವುದು ಮಾಡ್ಯಾನ.
ಸಾನಿಗೆ ಬೇರಾಗಿ ಸವಿದು ಶ್ರೀಗಂಧದ ಕೊಟ್ಟಾಗಿ ಯಾರು? ಮುತ್ಯ ಮಾಳಿಂಗರಾಯ.
ಹೌದಪ್ಪ ಹೌದು.
ಮುಂದೆ ಬೀರ್ದೇವ್ರ ಕಾಡ್ಬಾರ್ದು ಕಾಡ್ದ, ಬೇಡಬಾರ್ದು ಬೇಡ್ದ, ಆಟಕ್ಕ ಹುಲಿ ಬರ್ರಿ ಊಟಕ್ಕ ಹುಲಿಗಿನ ಬೇಡ್ದ.
ಹಾ ಅವಾಗ ಏನಾತು?
ಮುತ್ಯ ಮಾಳಿಂಗರಾಯ ತರ್ತಿನಂತೇಳಿ ಗುರುವಿಗೆ ವಚನ ಕೊಟ್ಟು ಹೊರತಿ ನಿಂಬೆಳ ಗುಟ್ಟಕ್ಕೆ ಬಂದು ಹುಲಿ ಹಾಲು ಒಯ್ದ.
ಹೌದಪ್ಪ ಹೌದು. ಹುಲಿ ಸೋದು ಮಾಡ್ಕೋತ ಎಲ್ಲಿ ಬಂದಪ್ಪ ಮನ್ಯ ಮಾಡಿದ್ರಯ್ಯ?
ಹುಲಿ ಹಾಲು ಒಯ್ದು ಸತ್ಯರಿ ಗ್ರಾಮ ಶಿರಾಡೋಣದೊಳಗೆ ಬೀರ್ದೇವ್ರ ಸೇವೆ ಮಾಡ್ತಿದ್ದ. ಹೋಮದಾಗಿ ಕೈಲಾಸಕ್ಕೆ ಹೋಗ್ತಿತ್ತು.
ಹಾ ಅವಾಗ ಪಾರ್ವತಿ ಪರಮೇಶ್ವರ ಏನ್ ಮಾಡ್ತಿದ್ರಪ್ಪ ಕೈಲಾಸದೊಳಗ?
ಕೈಲಾಸದೊಳಗ ಪಗಡಿ ಆಟ ಆಡ್ತಿದ್ರು. ಅವಾಗ ಪಾರ್ವತ ದೇವಿ ಕೇಳ್ತಾಳೆ, ಹೋಮದಾಗಿ ಎಲ್ಲಿಂದ ಬರ್ಲಾಕತ್ತದೆ, ಯಾರಿಂದ ಬರ್ಲಾಕತ್ತದ ಅನ್ನೋ ಕಾಲಕ್ಕ.
ಅವಾಗ ಪರಮಾತ್ಮ ಪಾರ್ವತಿ ದೇವಿ ಏನ್ ಹೇಳ್ದ ಭೂಲೋಕದೊಳಗ?
ಮಾನವರಲ್ಲಿ ಮನಿಗೇನಿ, ದೇವರಲ್ಲಿ ದೇವಜ್ಞಾನಿ, ಸಿದ್ಧರಲ್ಲಿ ಶಿವಜ್ಞಾನಿ, ಶಿಗಾನಿ ದೇವರ ಶಿಷ್ಯ ಸಿದ್ಧ ಮಾಲಿಂಗೇಶ ಸೇವಾ ಮಾಡ್ಲಕತ್ತನ.
ಹಾ
ಆ ಹೋಗಿ ಕೈಲಾಸಕ್ಕೆ ಬರ್ಲಾಕತ್ತದ ಅನ್ನೋ ಕಾಲಕ್ಕ.
ಅವಾಗ ಪಾರ್ವತಿ ದೇವಿ ಯಾರಂದ್ರಪ್ಪ ಅಂತವನಿಗೆ?
ಅಂತ ಭಕ್ತಿವನ್ ಯಾರು ನಾನು ಭಕ್ತಿ ಪರೀಕ್ಷೆ ಮಾಡಿ ಬರು ನಡೆಯುತ್ತೆ ತಿಳ್ಕೊಂಡು ಹತತತ್ವ ನಿಂತಾಗ ರೂಪ ಬೇರೂಪ ಮಾಡ್ಕೊಂಡು ಕಿವರಕ್ತ ರೂಪ ಧಾರಣ ಮಾಡ್ಕೊಂಡು
ಹಾ ಎಲ್ಲಿ ಬಂದು ಹೇಳಿದ್ರಪ್ಪ?
ಸತ್ಯರಿ ಗ್ರಾಮ ಶಿರಾಡೋದ್ರೊಳಗೆ ಇಳ್ಕೊಂಡ್ರೆ ಕಾತರ ಕಂಟಿ ಒಳಗ ಬೀರ್ದೇವರಿಗೆ ದುಪ್ಪರ್ತಿ ಹತ್ತಿ ಮಾಡ್ತಿದ್ದ. ಬೀರ್ದೇವರು ಮೋತಿ ತಿಳ್ಕೊಂಡಿರ್ಬೇಕಂತ.
ಹಾ ಅವಾಗ ಏನಂದಪ್ಪ ಮಾಳಿಂಗರಾಯ ತ್ರಿಕಾಲ ಜ್ಞಾನಿ ಮಾಡಪ್ಪ?
ಅವಾಗ ಮನದಾಗ ತಿಳ್ಕೊತಾನ, ನನ್ನ ಅಪ್ಪ ಬೀರ್ದೇವ್ರು ಯಾಕೆ ಮೋತಿ ತಿಳ್ಕೊಂಡಿರ್ಲಕತ್ತಾನ, ಎದ್ರ ಸಲ ತಿಳ್ಕೊಂಡಿರ್ಲಕತ್ತಾನ ಅಂತ ತಿಳ್ಕೊಂಡ ಮನದಾಗ ತಿಳ್ಕೊಂಡ. ಕಾತರ ಕಟ್ಟಾಗ ಶಿವ ಪಾರ್ವತಿಯರು ಇರೋದು ಗೊತ್ತಾಕೈತಿ.
ಹಾ ಅವಾಗ ಏನ್ ಮಾಡಿದಪ್ಪ ಮಾಳಪ್ಪ?
ಅವಾಗ ಮಾಳಿಂಗ್ರ ಹೋಗಿ ಶಿವ ಪಾರ್ವತಿಯರನ್ನ ಎಡಕಿನ ಮೇಲೆ ಪಾರ್ವತಿ ದೇವಿನ ಬಲಕಿನ ಮೇಲೆ ಪರಮಾತ್ಮನ ಕುಡಿಸ್ಕೊಂಡು ಬಂದು ಅವ್ರ ಕಿವ ರಕ್ತ ಅಮೃತ ಮಾಡಿ ಹಾಕ್ತಾನ.
ಹೌದಪ್ಪ ಹೌದು. ಯಾರಿಗಿನ ಚರ ಚರ ನಕ್ಕಲ ಇಡೀ ಶರೀರ ಎಲ್ಲ.
ಬೀರ್ದೇವರ ಗತಿಗೆ ಮ್ಯಾಗ ಕುಂಡ್ರಿಸಿ ಅವಾಗ ಬೀರಪ್ಪನ ಮುಂದೆ ಕೂತು ಯಾರು ಪರಮಾತ್ಮ ಹೇಳ್ತಾನ,
ಹಾ ಯಾರು ಹೇಳ್ದಪ್ಪ ಮಾಳಪ್ಪ? ಮಾಳಪ್ಪ ಬಹಳ ದಿನ ಆಯ್ತು ಅಲ್ಲಿಗೆ ನಾಟ ನೋಡಿದು.
ಅಲಿಗಿನ ಆಟ ರೋ ಮಾಳಪ್ಪ ಅಂದ ಕಾಲಕ್ಕ ಮತ್ತೆ ಮಾಳಿಂಗ್ರ ಯಾಕಾಗಲ್ಲ ತಂದೆ ಅಂತ ತಿಳ್ಕೊಂಡು ಅಲಿಗಿನ ಆಟ ಅಲಕತ್ತ.
ಹಾ ಅವಾಗ
ಮತ್ತೆ ಮಾಳಿಂಗ್ರ ಅಲಿಗಿನ ಆಟ ಅಲಕತ್ತ ಹೊಟ್ಟಾಗಿನ ಕಾಲ ತೆಗೆದು ಮುಂಗಾಡಿ ಸುತ್ತದ ಸೂರ್ಯ ಬೆನ್ನಾಗಿನ ಸೂರ್ಯನಿಕಿನ ಬೀರ್ದೇವ್ರ ಗದ್ದಿಗೆ ಮ್ಯಾಗ ಬಿದ್ದಪ್ಪ ಬೀರಪ್ಪ ಗಡ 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 ನಡಗಲಕತ್ತ.
ಹೌದಾ?
ಅವಾಗ ಮುತ್ಯ ಮಾಳಿಂಗ್ರನ ಅಲಿಗಿನ ಆಟ ನೋಡಿ ಧನ್ಯ ಧನ್ಯ ಮಾಳಪ್ಪ, ಅವನ್ ನಿನ್ನ ಭಕ್ತಿಗೆ ಮೆಚ್ಚಿ ನಿನ್ನ ಭಾವಕ್ಕೆ ಮೆಚ್ಚಿನಂತೆ ತಿಳ್ಕೊಂಡ ಪಾರ್ವತ ದೇವಿ ಪರಮಾತ್ಮ ಹೋಗಿ ತಡಿ ಅಂದ ಕಾಲಕ್ಕ.
ಹಾ ಏ ಮಗ ಸಹಿತ ಲೋಪ ಸಂನ್ಯಾಸಿ ಹಿಡಿ ಮಗನಿಗೆ.
ರಕ್ತದ ಕಾವಲಿ ರಭಸಾಗಿ ಹರಿತಿದ್ದ ಪಾರ್ವತ ದೇವಿ ಕಣ್ಣಲ್ಲೇ ನೋಡಿ ಹೇಳ್ತಾಳ, ಹೋಗಿ ತಡಿಯದ ಕಾಲಕ್ಕ.
ಹಾ, ಅವಾಗ ಪರಮಾತ್ಮ ಹಿಡಿದು.
ಅವಾಗ ಪರಮಾತ್ಮ ಹೇಳ್ತಾನ, ಬಾಳಪ್ಪ ನಿನ್ನ ಭಕ್ತಿಗೆ ಮೆಚ್ಚಿ ನಿನ್ನ ಭಾವಕ್ಕೆ ಮೆಚ್ಚಿ ಏನು ಬೇಡ್ತಿ ಬೇಡ ಮಾಳಪ್ಪ ಅಂದ ಕಾಲಕ್ಕ.
ಅವಾಗ ಮಾಳಪ್ಪ ಯಾರು ಬೇಡದಪ್ಪ?
ಸೂರ್ಯ ಚಂದ್ರ ಇರುವವರೆಗೆ ನೆಲವಂದಿ ಗಂಗೆ ಹರಿವರೆಗೆ ಪಾರ್ವತಿ ಪೋರಿ ಮರ್ತು ಲೋಕದೊಳಗೆ ಇರುವವರೆಗೆ ವರ್ಷಕ್ಕೊಮ್ಮೆ ಅರ್ಚ ದೀಪಾವಳಿಗೆ ಮುಂಡಾಸು ಮೈ ಮಾಡುವಾಗ ಭಗವಂತ ಅಂತ ವರ ಪಡ್ಕೊಂಡ.
ಹೌದಪ್ಪ ಹೌದು. ಇದು ಒಂದನೇ ವರ. ಇನ್ನೂ ಒಂದು ವರ ಯಾವುದು?
ಈ ಸದ್ಯ ಭೂಮಿ ತಲೆ ಮ್ಯಾಗ ಉಳ್ದೈತಿ.
ಹಾ, ಅರಸ ದೀಪಾವಳಿ ಹಬ್ಬಕ್ಕ ಪರಮಾತ್ಮ ಬಂದು ಸಾಕ್ಷಾತ್ ಮುಂಡ ಸುದ್ದಿ ಹೋಗ್ತಾನ.
ಇಲ್ಲಿ ಇನ್ನೊಂದು ಮಾತು ಕೇಳೋದೈತಿ ಬಿರೋಣ ಇದ್ರಾಗ.
ಹಾ, ಇನ್ನೂ ಒಂದು ಯಾರು ಕೇಳೋರಂದ್ರೆ ಭೋಜಾಗೌಡ್ರಿಗೆ.
ಹ್ಯಾಂಗ ಮುತ್ಯ ಮಾಲಿಂಗರಾಯ ಶಿವನ ಮುಂದ ಅಲಗಾಡಿ ಮುಂಗೈಗೆ ಕಳಿಸುತ್ತ ನೋಡು, ಹಂಗ ಇಲ್ಲ ಬೇಡಪ್ಪ ಅಂತಂದ್ರೆ ಹಾಲು ಮತ್ತದೊಳಗ ಕಳ್ಳು ತೆಗೆದು ಶಿವನಿಗೆ ಅರ್ಪಣೆ ಮಾಡ್ಯಾನ.
ಹೌದು. ಹಾ, ಏನಾತು? ಹೌದು, ಇನ್ನೊಬ್ಬ ಸಿದ್ಧ ಹಾಲು ಮತದ ತಗೊಂಡು ಶಿವನಿಗೆ ಅರ್ಪಣೆ ಮಾಡ್ಯಾನ.
ಯಾವ ಸಿದ್ಧ ಮಾಡ್ಯಾನ, ಎದರ ಸಲನ ಮಾಡ್ಯಾನ.
ಹಾ, ಯಾವ ಸಿದ್ಧ ಮಾಡ್ಯಾನ, ಎದ್ರ ಸರಿಯಾದ ಮಾಡ್ಯಾನ.
ಯಾಕತ್ತ ಕೇಳಿದ್ರೆ ಎಲ್ಲಾರು ಹೇಳ್ತಾರ, ಯಾಕತ್ತ ಕೇಳಿದ್ರ ಕನಕದಾಸ ಕಳ್ಳ ತೆಗೆದು ನೀರಾಗ ತೊಳೆದು ಹೊಳ್ಳಿ ಹೊಟ್ಟೆ ಹಾಕೊಂಡಾನ ಕರೆ.
ಹಾ
ಆದ್ರೆ ಶಿವನಿಗೆ ಅರ್ಪಣೆ ಯಾರು ಮಾಡಿದ್ರು, ಎದರ ಸಲನ ಮಾಡ್ದವ.
ಹಾ, ಮುಂದಿನ ಸಂಧಿಗೆ ಹೇಳ್ರಿ.
ಈ ಸದ್ಯ ಭೂಮಿ ತಲೆ ಮ್ಯಾಗ ಅವನ ಹೆಸರು ಉಳದೈತಿ, ಅವನ ಗುಡಿ ಐತಿ, ಯಾವ ಸಿದ್ಧ ಮಾಡ್ಯಾನ ಅನ್ನುವಂತ ಮಾತ ನಮ್ಮ ಬೂದ್ಯಾಗೌಡ್ರು ಎರಡು ಮಾತದಾವ, ಎಲ್ಲರಿಗೆ ತಿಳಿಯುವಂಗೆ ಹೇಳ್ತಾರ ಅನ್ನುವಂತ ಒಂದು ಭರವಸೆ ಇಟ್ಟುಕೊಂಡು ಇನ್ನು ನಾಲ್ಕೇ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳ್ಯ ಕೊಡೋಣ ಅಂತ ಮುಂದಿನ ಸಂಧಿಗೆ ನಮ್ಮ ಅವ್ವಗಳು ಬದ್ದಲ್ ಒಂದು ಮಾತು ಹೇಳೋದೈತಿ.
ಹೌದಪ್ಪ ಹೌದು. ಏ ಒಳ್ಳೆ ಹೇಳ್ತಾರ. ಚಾಲ ಹಾಡಿ ಯಾರು ಹೇಳಾರಂದ್ರಿ ಗುರುಗಳ? ಅವಾಗಳು ಬರ್ತಾರ.
ಅತ್ತೆ ಅದಕ್ಕೆ ಹೆಂಗಿರ್ಬೇಕು, ಸಸಿ ಅದಕ್ಕೆ ಹೆಂಗಿರ್ಬೇಕು?
ಅತ್ತೆ ಅದಕ್ಕೆ ಕುಟ್ರಿರ್ಬೇಕು, ಸಸಿ ಅದಕ್ಕೆ ಕುಟ್ರಿರ್ಬೇಕು. ಹೆಂಗಕ್ಕ ಹುಡುಗ ಬಾಳೆ ತಿಜುರಿ ಚಾವಿ ಎಲ್ಲ ಸಸಿ ಕೈಗೆ, ಯಾಕಂದ್ರೆ ಮೊದಲೇ ಕುಟ್ರು ಮುದುಕರು.
ಐ ಐ ಹಂಗೇನಿಲ್ಲ. ಯಾಕತ್ ಕೇಳ, ಅತ್ತಿ ಹಂತೆ ಕೆಟ್ಟ ಗುಣ ಇರ್ಬೇಕು, ಸಸಿ ಅಂತೆ ಕೆಟ್ಟ ಗುಣ ಇರ್ಬೇಕು. ಮುಂದಿನ ಸಂಧಿಗೆ ಹೇಳು ಅನ್ನುವಂತ ಮಾತನ್ನ ಹೇಳಿ ಈಗ ನಾಲ್ಕೇ ನಾಲ್ಕು ನೋಡಿ ಚಾಲ್ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳ್ಯ ಕೊಡೋಣ ಅಂತ.
ಹೇಳಿ ಚಾಲ ಹಾಡಿ ಆಗಲಪ್ಪ ಆಗಲಿ.